ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಈ ದಿನಾಂಕಕ್ಕೆ ಜಮಾ ಆಗತ್ತೆ ಎರಡು ಸಾವಿರ. ಟೋಟಲಿ ಈ ಒಂದು ಏಪ್ರಿಲ್ ತಿಂಗಳಲ್ಲಿ ಆರು ಸಾವಿರ ಹಣ ಜಮಾ ಆಗತ್ತೆ. ಹೌದು ಸ್ನೇಹಿತರೆ, ಈಗಾಗಲೇ ಎರಡು ಸಾವಿರ ಬಂದು ನಿಮ್ಮ ಖಾತೆಗಳಿಗೆ ಮುಟ್ಟಿದೆ, ನಿಮ್ಮ ಕೈಯಲ್ಲಿ ಸಿಕ್ಕಿದೆ ಅಂತ ಅನ್ಬೋದು. ಇನ್ನು ಉಳಿದಂತಹ ನಾಲ್ಕು ಸಾವಿರ ಯಾವಾಗ ಬರತ್ತೆ, ಯಾವ ದಿನಾಂಕಗಳಂದು ಬರ್ತದೆ, ಎಲ್ಲ ಕೂಡ ನಾವು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಹತ್ತೊಂಬತ್ತನೇ ಕಂತಿಗಾಗಿ ಕಾಯ್ತಾಗಿರ್ತಕ್ಕಂತಹ ಬಹಳಷ್ಟು ಫಲಾನುಭವಿಗಳಿದ್ರಿ. ಸೊ ಎಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್. ಅದೇ ರೀತಿಯಾಗಿ ಹದಿನೆಂಟನೇ ಕಂತಿನ ಹಣದ ಬಗ್ಗೆನೂ ಕೂಡ ನಾವು ಚರ್ಚೆ ಮಾಡೋಣ. ಇನ್ನು ಬಹಳಷ್ಟು ಜನ ಪೆಂಡಿಂಗ್ ಉಳಿದಿದ್ದಾರೆ. ಸೊ ಎಲ್ಲರೂ ಕೂಡ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಪ್ರತಿಯೊಂದು ಸ್ಕೀಮ್ಸ್ ಗಳ ಬಗ್ಗೆ ಮಾಹಿತಿ ಸಿಗ್ತಾ ಇರುತ್ತೆ ಈ ಚಾನಲ್, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಬಹಳಷ್ಟು ಫಲಾನುಭವಿಗಳಿಗೆ ಈಗಾಗಲೇ ಆಲ್ರೆಡಿ ಹದಿನೆಂಟನೇ ಕಂತಿನ ಹಣ ಜಮಾ ಆಗಿದೆ ಅಂತ ಹೇಳ್ಬೋದು. ಆ ಸುಮಾರು ನಿನ್ನೆ ಎಲ್ಲ ಮೊನ್ನೆ ನಾನು ಪೋಲ್ ಕೂಡ ಮಾಡಿದ್ದೆ, ಅದರಲ್ಲಿ ಹೆಚ್ಚಿನ ಫಲಾನುಭವಿಗಳು ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ತಮ್ಮ ಅಭಿಪ್ರಾಯವನ್ನ ತಿಳಿಸಿದ್ದಾರೆ. ಹೌದು ಸ್ನೇಹಿತರೆ, ಕಲಬುರಗಿ ಆಗಿರ್ಲಿ, ಹಾಸನ, ಗದಗ, ಬಳ್ಳಾರಿ, ಅದೇ ರೀತಿಯಾಗಿ ಚಿತ್ರದುರ್ಗ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು ಈ ಒಂದು ಜಿಲ್ಲೆಗಳಿಗೆ ಆಲ್ರೆಡಿ ಕ್ಲಿಯರ್ ಆಗಿದೆ. ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳು ಬಾಕಿ ಇದ್ರೆ ಅವ್ರಿಗೂ ಕೂಡ ಕ್ಲಿಯರ್ ಮಾಡ್ತಾವಂತ ಸರ್ಕಾರ ಹೇಳಿದೆ. ಆ ಇನ್ನು ಉಳಿದಂತಹ ಜಿಲ್ಲೆಗಳು ತಲೆ ಕೆಡಿಸ್ಕೊಳ್ಬೇಡಿ, ನಿಮ್ಮ ಖಾತೆಗಳಿಗೂ ಕೂಡ ಆಲ್ರೆಡಿ ಕೆಲವೊಂದಿಷ್ಟು ನಿಮ್ಮ ಮನೆ ಮನೆ ಪಕ್ಕದಲ್ಲಿ ಕೂಡ ಬಂದಿರತ್ತೆ. ನಿಮ್ಮ ಖಾತೆಗಳಿಗೆ ಬಂದಿರಲಿಲ್ಲ ಅಂದ್ರೆ ನೀವು ಎಲಿಜಿಬಲ್ ಇದ್ರೆ ಡೆಫಿನೆಟ್ಲಿ ಬರತ್ತೆ, ವೇಟ್ ಮಾಡಿ. ಇನ್ನೂ ಕೂಡ ಆ ಒಂದು ಸಿಕ್ಸ್ಟಿದಿಂದ ಸೆವೆಂಟಿ ಪರ್ಸೆಂಟ್ ಫಲಾನುಭವಿಗಳಿಗೆ ಹಣ ಬಂದಿದೆ. ಇನ್ನು ಸುಮಾರು ನಲ್ವತ್ತು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳಿಗೆ ಹಣ ಬರೋದಿದೆ. ಹೀಗಾಗಿ ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ನಿಮ್ಮ ಜೊತೆಗೆ ಇನ್ನೂ ಹಲವಾರು ಫಲಾನುಭವಿಗಳಿದ್ದಾರೆ, ಅವ್ರಿಗೂ ಕೂಡ ಹಣ ಜಮಾ ಮಾಡೋದಿದೆ, ನಿಮಗಷ್ಟೇ ಅಲ್ಲ. ಅದಕ್ಕೋಸ್ಕರ ಡೆಫಿನೆಟ್ಲಿ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಬಂದಿದ್ದೆ ಆದ್ರೆ ಮುಂದಿನ ಎಲ್ಲ ಕಂತುಗಳು ಕೂಡ ಬರುತ್ತೆ. ಇಲ್ಲಿ ಒಂದು ವಿಷಯ ಗಮನದಲ್ಲಿ ಇಟ್ಕೊಳ್ಬಹುದು ನೀವು. ಆ ಈ ಒಂದು ಹದಿನಾರು ಹದಿನೇಳು ಕಂತಿನ ಹಾಕ್ಬೇಕಂದ್ರೆ ನೀವು ಎಲಿಜಿಬಲ್ ಇದೀರ ಅಂತ ಹೇಳ್ಬಿಟ್ಟು ಹಾಕಿರ್ತಾರೆ. ಎಲ್ಲ ಡಾಕ್ಯುಮೆಂಟ್ಸ್ ಗಳು ವೆರಿಫಿಕೇಶನ್ ಆಗಿದ್ಮೇಲೆನೆ ನಿಮಗೆ ಹಣ ಬಂದಿರತ್ತೆ, ಹಾಗೆ ಬಂದಿರೋದಿಲ್ಲ. ಹೀಗಾಗಿ ನಿಮಗೆ ಮುಂದಿನ ಕಂತುಗಳು ಎಲ್ಲ ಕೂಡ ಜಮಾ ಆಗತ್ತೆ, ಯಾರು ಕೂಡ ವರಿ ಮಾಡ್ಕೊಳ್ಬೇಡಿ. ಮುಂದಿನ ದಿನಮಾನಗಳಲ್ಲಿ ಏನಾದ್ರೂ ನಿಮ್ಮ ಮನೆಯಲ್ಲಿ ಗೌರ್ಮೆಂಟ್ ಜಾಬ್ಸ್ ಗಳಾಗಿರ್ಲಿ ಅಥವಾ ಹೊಸ ಹೊಸ ಕಾರ್ಗಳನ್ನ ಅಥವಾ ನಿಮ್ದು ಟೋಟಲಿ ನಿಮ್ಮ ಬೆಳವಣಿಗೆ ಆಗಿದ್ದೆ ಆದ್ರೆ ಅವಾಗ ನಿಮ್ಮ ರೇಷನ್ ಕಾರ್ಡ್ಗಳು ಬದಲಾವಣೆ ಆಗ್ಬೋದು. ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೆ ಆಗ್ಬೋದು ಕನ್ವರ್ಟು, ಅಥವಾ ನಿಮ್ಮ ಒಂದು ಎ ಪಿ ಎಲ್ ಇದ್ರೆ ನಿಮ್ಮನ್ನ ಎ ಪಿ ಎಲ್ ದಿಂದನೂ ಕೂಡ ತೆಗೆದಾಕುವಂತಹ ಸಾಧ್ಯತೆ ಇರುತ್ತೆ. ಎ ವೈ ಅಂದ್ರೆ ಅಂತ್ಯೋದಯ ರೇಷನ್ ಕಾರ್ಡ್ ಕೊಡುವಂತಹ ಸಾಧ್ಯತೆ ಇರುತ್ತೆ. ಅವಾಗ ಈ ಒಂದು ಯೋಜನೆಗಳು ಸಿಗೋದಿಲ್ಲ. ಬಿ ಪಿ ಎಲ್ ಮತ್ತು A P L ration card ಇದ್ದಂತವರಿಗೆ ಮಾತ್ರ ಇದೆ, ನಿಮಗೆ ಗೊತ್ತಿರುವಂತಹ ವಿಷಯ. ಇನ್ನು ಆದಾಯ ತೆರಿಗೆ ಟ್ಯಾಕ್ಸ್ ಪೇರ್ ಅಂತ ಮಾಡ್ತಾ ಇರ್ಬೋದು ಕೂಡ ಮುಂದಿನ ದಿನಗಳಲ್ಲಿ, ಯಾಕಂದ್ರೆ ಬೆಳವಣಿಗೆ ಆದ್ರೆ ಅಷ್ಟು ನೀವು ಮಾಡ್ಬೋದು. ಏನಾದ್ರೂ ಲಾಟ್ರಿ ಹೊಡೆಯತ್ತಪ್ಪ ಅವಾಗ ಆಗ್ಬೋದು, ಆ ಎಲ್ಲರಿಗೂ ಕೂಡ ಆಗೋದಿಲ್ಲ, ಅಲ್ಲಲ್ಲಿ ಆಗ್ತಾ ಇರುತ್ತೆ. ಅಂತವರಿಗೆ ಇಲ್ಲಿ ರೇಷನ್ ಕಾರ್ಡ್ಗಳಿಂದ ಹೊರಗಿಡ್ತಾರೆ. ಅವಾಗ ನಿಮಗೆ ಇಂತಹ ಯೋಜನೆಗಳು ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಯಾರು ಎಲಿಜಿಬಲ್ ಇದ್ರೆ ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೆ ಹಣ ಬಂದೇ ಬರುತ್ತೆ. ಏನಾದ್ರೂ ಹಿಂದಿನ ಕಂತುಗಳು ಬರ್ತಾ ಇಲ್ಲಪ್ಪ ಅಂದ್ರೆ ನೀವು ಡೆಫಿನೆಟ್ಲಿ ಯಾ ಏನು ನಿಮಗೆ ಪ್ರಾಬ್ಲಮ್ ಆಗಿದೆ ಅದನ್ನ ಕಂಡುಹಿಡ್ಕೊಂಡು ಅದಕ್ಕೆ ಸೊಲ್ಯೂಷನ್ ಪಡ್ಕೊಳ್ಬೇಕಾಗತ್ತೆ. ಆ ಒಂದು ವಿಡಿಯೋ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಆ ಒಂದು ವಿಡಿಯೋ ನೋಡ್ಕೊಳ್ಳಿ. ಡೆಫಿನೆಟ್ಲಿ ನಿಮ್ಗೆ ಏನ್ ಪ್ರಾಬ್ಲಮ್ ಆಗಿದೆ ಅದನ್ನ ಹೇಗೆ ಕಂಡು ಹಿಡ್ಕೊಳ್ಳೋದು, ಅದಕ್ಕೆ ಸೊಲ್ಯೂಷನ್ ಏನು, ಅದನ್ನೆಲ್ಲನೂ ಕೂಡ ನೀವು ಅಲ್ಲಿ ನೋಡ್ಕೊಳ್ಬಹುದು. ಈಗ ಹತ್ತೊಂಬತ್ತನೇ ಕಂತಿನ ಹಣದ ಬಗ್ಗೆ ನಾವು ಮಾತನಾಡೋಣ. ಹದಿನೆಂಟನೇ ಹಣ ಕಂತಿನ ಹಣದ ಬಗ್ಗೆ ಕ್ಲಾರಿಟಿ ಸಿಕ್ಕಿದೆ ಅಲ್ವಾ? ಹತ್ತೊಂಬತ್ತನೇ ಕಂತಿನ ಹಣ ಈ ಒಂದು ವಾರದಲ್ಲಿ ಬಿಡುಗಡೆ ಆಗತ್ತೆ. ಅಂದ್ರೆ ಈ ಒಂದು ಏನ್ ಸ್ಟಾರ್ಟ್ ಆಗತ್ತಲ್ಲ ಈ ವಾರ, ಇದೇ ವಾರದಲ್ಲಿ ನಿಮಗೆ ಎಂಡ್ ವರಗ ಒಳಗಾಗಿ ನಿಮ್ಮ ಖಾತೆಗಳಿಗೆ ಹಣ ಬರತ್ತೆ. ಯಾಕಂದ್ರೆ ಹಣಕಾಸು ಇಲಾಖೆದಿಂದ ಎರಡ್ ಸಾವಿರದ ಐದ್ನೂರು ಕೋಟಿ ಆಲ್ರೆಡಿ ಬಿಡುಗಡೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಆಗಿದೆ. ಅಲ್ಲಿಂದ ಹಣಕಾಸು ಇಲಾಖೆಗೆ ಈಗಾಗಲೇ ಆಲ್ರೆಡಿ ಹೋಗಿದೆ. ಆ ಸಾರಿ, ಹಣಕಾಸು ಇಲಾಖೆ ಅಲ್ಲ, ಗ್ರಾಮ ಪಂಚಾಯಿತಿಗಳಿಗೆ, ಬೆಂಗಳೂರು ಸುತ್ತಮುತ್ತ ಇರ್ತಕ್ಕಂತಹ ಆ ನಾಲ್ಕು ಗ್ರಾಮ ಪಂಚಾಯಿತಿಗಳಿಗೆ ಹಣ ಹೋಗಿದೆ ಅಂತ ಹೇಳ್ಬೋದು. ಅಲ್ಲಿಂದ ವಾಪಸ್ಸಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರುವಂತಹ ಸಂದರ್ಭದಲ್ಲಿ ಹದಿನೆಂಟನೇ ಕಂತಿನ ಹಣ ಕೂಡ ಕ್ಲಿಯರ್ ಆಗಿರತ್ತೆ. ಯಾಕಂದ್ರೆ ಕೆಲವೊಂದಿಷ್ಟು ಫಲಾನುಭವಿಗಳು ಬಾಕಿ ಇದ್ದೀರಿ, ಅದು ಕೂಡ ಕ್ಲಿಯರ್ ಆಗಿರತ್ತೆ. ಅವಾಗ ಹದಿನೆಂಟು ಹತ್ತೊಂಬತ್ತನೇ ಕಂತಿನ ಹಣ ಏನ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದಿರತ್ತಲ್ವಾ, ಅದು ನಿಮ್ಮ ಖಾತೆಗಳಿಗೆ ಜಮಾ ಆಗತ್ತೆ. ಅವಾಗ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗತ್ತೆ. ಹದಿನೆಂಟನೇ ಕಂತಿನ ಹಣ ಕ್ಲಿಯರ್ ಆಗುವ ತನಕ ಹತ್ತೊಂಬತ್ತನೇ ಕಂತಿನ ಹಣ ಜಮಾ ಆಗೋದಿಲ್ಲ. ಆದ್ರೆ ಮುಂದಿನ ವಾರದಲ್ಲಿ ಕ್ಲಿಯರ್ ಆಗತ್ತೆ. ಇನ್ನು ಮೂರ್ ನಾಲ್ಕು ದಿನ ಬಹಳ ಆಯ್ತಪ್ಪ, ಅಷ್ಟ್ರೊಳಗಾಗಿ ಹದಿನೆಂಟನೇ ಕಂತಿನ ಹಣ ಕ್ಲಿಯರ್ ಆಗತ್ತೆ. ಇನ್ನು ಹತ್ತೊಂಬತ್ತನೇ ಕಂತಿನ ಹಣ ಪ್ರಾರಂಭವಾಗಿ ನಿಮ್ಮ ಖಾತೆಗಳಿಗೆ ಜಮಾ ಆಗ್ಲಿಕ್ಕೆ ಸ್ಟಾರ್ಟ್ ಆಗಲಿದೆ. ಈ ಎರಡು ಸಾವಿರದ ಐದ್ನೂರು ಕೋಟಿ ಒಂದು ಕಂತಿಗಾಗಿ ಹಣ ಬೇಕಾಗತ್ತೆ. ಸುಮಾರು ಎರಡು ಕಂತಿಗಾಗಿ ಐದು ಸಾವಿರ ಕೋಟಿ ಹಣ ಬೇಕು. ಆ ಸುಮಾರು ಮೂರು ಕಂತುಗಳು ಇದೇ ತಿಂಗಳಲ್ಲಿ ಜಮಾ ಆಗ್ತಾ ಇದೆ. ಏಳು ಸಾವಿರದ ಐದ್ನೂರು ಕೋಟಿ ಹಣ ನಿಮ್ಮ ಖಾತೆಗಳಿಗೆ ಬರತ್ತೆ. ಟೋಟಲಿ ಒಂದು ಲಕ್ಷ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಫಲಾನುಭವಿಗಳಿದ್ರಿ. ಮೂರು ಕಂತುಗಳಿಗೆ ಏಳು ಸಾವಿರದ ಐದ್ನೂರು ಕೋಟಿ ಬೇಕು. ಸುಮಾರು ಗ್ಯಾರಂಟಿ ಯೋಜನೆಗಳಿಗಾಗಿ ಐವತ್ತೊಂದು ಸಾವಿರ ಕೋಟಿ ಇಟ್ಟಿದ್ದಾರೆ. ಇದೇ ವರ್ಷದಲ್ಲಿ ನಾವು ಗೃಹಲಕ್ಷ್ಮಿ ಯೋಜನೆಗೆ ಈ ಒಂದು ಹಣವನ್ನ ಬಳಕೊಂಡ್ರೆ ಅಲ್ಲಿ ಕೆಲವೊಂದಿಷ್ಟು ಹಣ ಮಾತ್ರ ಉಳಿಯುತ್ತೆ ಹೊರತು ಎಲ್ಲ ಹಣ ಮಾತ್ರ ಇಲ್ಲಿ ಉಳಿಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಆ ಗ್ಯಾರಂಟಿ ಯೋಜನೆಗಳಲ್ಲಿ ಈ ಒಂದು ಐವತ್ತೊಂದು ಸಾವಿರ ಕೋಟಿ ಆ ಸಾಲೋದೇ ಇಲ್ಲ ಇಲ್ಲಿ. ಮತ್ತೆ ಶಕ್ತಿ ಯೋಜನೆಗಂತೂ ಇದು ಸಾಲೋದಿಲ್ಲ. ಅದೇ ರೀತಿಯಾಗಿ ಗೃಹಜ್ಯೋತಿ ಯೋಜನೆ ಕೂಡ ನಡೆಸಬೇಕು. ಈ ಮೂರು ಯೋಜನೆಗಳು ಬಹಳಷ್ಟು ಹಣ ಹೂಡಿಕೆಯನ್ನ ಮಾಡಬೇಕು, ಹಣ ಇದಕ್ಕೋಸ್ಕರ ಮೀಸಲಿಡ್ಬೇಕಾಗತ್ತೆ. ಅಂತದ್ರಲ್ಲಿ ಬರೀ ಐವತ್ತೊಂದು ಸಾವಿರ ಕೋಟಿ ಇಟ್ಟಿದ್ದಾರೆ, ಇದು ಸಾಲೋದಿಲ್ಲ. ಮತ್ತೆ ಏನಾದ್ರೂ ಸಾಲ ಮಾಡತ್ತಾ ಅನ್ನುವಂತಹ ಭಯ ಕೂಡ ಈಗ ಸರ್ಕಾರಕ್ಕೆ ಬಂದಿದೆ. ಅದೇ ರೀತಿಯಾಗಿ ಜನರ ಅಭಿಪ್ರಾಯ ಕೂಡ ಬರ್ತದೆ. ಈಗಾಗಲೇ ಆಲ್ರೆಡಿ ಸಾಲ ಬಹಳಷ್ಟು ಆಗಿದೆ, ಇನ್ನೂ ಕೂಡ ಸಾಲ ಆಗತ್ತೆ. ಆ ವಿರೋಧ ಪಕ್ಷದ ನಾಯಕರು ಕೂಡ ಟೀಕಿಸ್ತಾ ಇದ್ದಾರೆ. ಆಲ್ರೆಡಿ ಸರ್ಕಾರ ಈಗ ಸಾಲ ಬಹಳಷ್ಟು ಮಾಡಿದೆ, ಇನ್ನೊಂದ್ ಸ್ವಲ್ಪ ಇನ್ನೊಂದು ವರ್ಷದಲ್ಲಿ ನಮ್ಮ ಭಾರತದಲ್ಲಿನೇ ಹೆಚ್ಚಿನ ಸಾಲದ ರಾಜ್ಯ ಯಾವ್ದಾದ್ರು ಇದ್ದೆ ನಮ್ಮ ಕರ್ನಾಟಕ ರಾಜ್ಯ ಅಂತ ಹೇಳ್ಬಿಟ್ಟು ಆ ವಿರೋಧ ಪಕ್ಷದ ನಾಯಕರು ಕೂಡ ಟೀಕಿಸ್ತಾ ಇದ್ದಾರೆ. ಗ್ಯಾರಂಟಿ ಯೋಜನೆಗಳನ್ನ ಕೊಡಬೇಕು, ಆದ್ರೆ ಇಂಥ ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹೆಲ್ಪ್ ಆಗ್ತಾ ಇದೆ ಅಂದ್ರೆ ಈ ಒಂದು ಯೋಜನೆ ಮಾತ್ರ ಇಟ್ಕೊಂಡು ಬೇರೆ ಯೋಜನೆಗಳನ್ನ ಬಂದ್ ಮಾಡಿದ್ರು ನಡೆಯುತ್ತಪ್ಪ. ಸೊ ಇದು ನಮ್ಮ ಸ್ವಂತ ಅನಿಸಿಕೆ ಕೇಳಿದ್ದೆ ಆದ್ರೆ ನಾವ್ ಇದನ್ನೇ ಹೇಳ್ತೀವಿ. ಇದು ಜನರಿಂದನೂ ಕೂಡ ಅಭಿಪ್ರಾಯ ಇದೇ ಬರ್ತಾ ಇದೆ. ಯಾಕಂದ್ರೆ ನಾವು ತಿಳಿದ್ ನೋಡಿದ್ರೆ ಬೇರೆ ಯೋಜನೆಗಳಲ್ಲಿಕ್ಕಿಂತ ಗೃಹಲಕ್ಷ್ಮಿ ಯೋಜನೆ ಬೆಟರು, ಇದರಲ್ಲಿ ಬಹಳಷ್ಟು ಯೂಸ್ ಆಗ್ತಾ ಇದೆ. ಬೇರೆ ಯೋಜನೆಗಳನ್ನ ಬಂದ್ ಮಾಡ್ಬಿಟ್ಟು ಇನ್ನೊಂದು ಸಾವಿರ ಹೆಚ್ಚು ಮಾಡಿ ಮೂರು ಸಾವಿರ ಕೊಟ್ಟಿದ್ರು ಸಹಿತ ನಡೆಯುತ್ತೆ ಗೃಹಲಕ್ಷ್ಮಿಯಲ್ಲಿ, ಅಥವಾ ಎರಡು ಸಾವಿರ ಕೊಟ್ಟಿದ್ರು ನಡೆಯುತ್ತೆ. ಆದ್ರೆ ಬೇರೆ ಬೇರೆ ಯೋಜನೆಗಳನ್ನ ಬಂದ್ ಮಾಡಿದ್ರೆ ಬೆಟರು. ಯಾಕಂದ್ರೆ ಸರ್ಕಾರಕ್ಕೆ ಬಹಳಷ್ಟು ಲಾಸ್ ಆಗತ್ತೆ. ನಾವು ಅದನ್ನು ಕೂಡ ವಿಚಾರ ಮಾಡ್ಬೇಕು. ನಮ್ಮ ರಾಜ್ಯ ಸರ್ಕಾರ ಬಹಳಷ್ಟು ಆರ್ಥಿಕ ಪರಿಸ್ಥಿತಿಯನ್ನ ಆ.
ಅನುಭವಿಸ್ಬೇಕಾಗತ್ತೆ, ಹದಗೆಟ್ಟತ್ತೆ. ಸಾಕ ಸಾಕಷ್ಟು ಸಾಲ ಸೂಲಗಳನ್ನ ಮಾಡ್ಕೊಳ್ಳೋದ್ರ ಜೊತೆಗೆ ಬೆಲೆ ಏರಿಕೆ ಕೂಡ ಮಾಡತ್ತೆ. ಈಗ ಹೇಗೆ ಬೆಲೆ ಏರಿಕೆ ಆಗಿದೆ ನೋಡಿ, ಇನ್ನೂ ಬೆಲೆ ಏರಿಕೆ ಮಾಡತ್ತೆ. ಇನ್ನೂ ಬೆಲೆ ಏರಿಕೆ ಮಾಡತ್ತೆ ಆದ್ರೆ ನಮ್ಮ ನಮಗೆ ಹೊರೆ ಅಲ್ವಾ ಅದು? ನಾವೇ ಸರ್ಕಾರಕ್ಕೆ ದುಡ್ಡು ಹೆಚ್ಚಿಗೆ ಕೊಟ್ಟು ನಾವೇ ಹಣವನ್ನ ಪಡ್ಕೊಂಡಂಗಾಗತ್ತೆ, ನಮ್ಮ ಹಣವನ್ನ ನಮ್ಗೆ ವಾಪಸ್ ಕೊಟ್ಟಂಗಾಗತ್ತೆ. ಹೀಗಾಗಿ ಹೆಚ್ಚಿನ ಬೆಲೆ ಏರಿಕೆ ಆಗ್ಬಾರ್ದು ಅನ್ನುವಂತಹ ಅನಿಸಿಕೆ ಕೂಡ ಜನರ ಅಭಿಪ್ರಾಯ ಆಗಿರತ್ತೆ, ನಮ್ಮ ಅಭಿಪ್ರಾಯ ಕೂಡ. ಯಾಕಂದ್ರೆ ಈ ಒಂದು ಹೆಚ್ಚಿನ ಬೆಲೆ ಏರಿಕೆ ಮಾಡೋದಾಗಿರ್ಲಿ, ಈ ಕಡೆ ನಮಗೆ ಸ್ಕೀಮ್ಸ್ ಗಳ ಮುಖಾಂತರ ಹಣ ಕೊಡೋದಾಗಿರ್ಲಿ, ಎಲ್ಲ ಕೂಡ ಒಂದೇ. ಸುಮ್ ಸುಮ್ನೆ ಬೆಲೆ ಏರಿಕೆ ಮಾಡೋದು ಯಾಕೆ ಹೇಳಿದ್ದಾರೆ? ಸೊ ಗ್ಯಾರಂಟಿ ಯೋಜನೆಗಳನ್ನೇ ಬಂದ್ ಮಾಡಿಬಿಟ್ರೆ ಬೆಟರ್ ಅಂತ ಹೇಳ್ಬಿಟ್ಟು ಅಭಿಪ್ರಾಯ ವಿರೋಧ ಪಕ್ಷದ ನಾಯಕರಿಂದ ಬರ್ತಾ ಇದೆ. ಕೊಡೋದಾಗಿದ್ರೆ ನೀಗ್ತಿದ್ರೆ ಕೊಡಿ, ಅಥವಾ ಬೆಲೆ ಏರಿಕೆ ಯಾಕೆ ಮಾಡ್ತಾ ಇದ್ರಿ, ಜನರ ಮೇಲೆ ಹೊರೆ ಯಾಕೆ ಹಾಕ್ತಾ ಇದ್ರಿ, ಜನರಿಂದಾನೇ ಕಿತ್ಕೊಂಡು ಜನರಿಗೆ ಯಾಕೆ ಕೊಡ್ತಾ ಇದ್ರಿ ಅಂತ ಹೇಳ್ಬಿಟ್ಟು ವಿರೋಧ ಪಕ್ಷದ ನಾಯಕರ ಅಭಿಪ್ರಾಯ ಬರ್ತಾ ಇದೆ. ಸದ್ಯಕ್ಕಂತೂ ನಾನು ತಿಳಿಸ್ಕೊಟ್ಟಿದ್ದೀನಿ, ಹದಿನೆಂಟು ಹತ್ತೊಂಬತ್ತನೇ ಕಂತಿನ ಕೂಡ ಜಮಾ ಆಗ್ತಾ ಇದೆ, ಅದ್ರ ಬಗ್ಗೆ ಕ್ಲಾರಿಟಿ ಸಿಕ್ಕಿದೆ. ಆ ಇದು ನಿಮಗೆ ತಿಳಿಸ್ಬೇಕಾಗಿತ್ತು. ಈ ರೀತಿ ಜನರ ಅಭಿಪ್ರಾಯ, ಆ ವಿರೋಧ ಪಕ್ಷದ ನಾಯಕರ ಅಭಿಪ್ರಾಯ ಆಗಿರ್ಲಿ, ಸರ್ಕಾರದಲ್ಲಿ ಏನ್ ನಡೀತಾ ಇದೆ, ಈ ಎಲ್ಲ ಮಾಹಿತಿಗಳು ಕೂಡ ನಿಮಗೂ ಕೂಡ ಗೊತ್ತಿರಬೇಕು. ಆವಾಗ ನಿಮಗೆ ಯಾವ ಡಿಸಿಷನ್ ಒಳ್ಳೆಯದು ಅನ್ನುವಂಥದ್ದು ಗೊತ್ತಾಗತ್ತೆ. ಅದಕ್ಕೋಸ್ಕರ ಈ ಎಲ್ಲ ಮಾಹಿತಿಯನ್ನ ನಾನು ತಿಳಿಸ್ತಾ ಇದ್ದೀನಿ. ವಿಡಿಯೋ ಲಾಂಗ್ ಆಗಿದೆ ಇಲ್ಲ ಅನ್ನೋದಿಲ್ಲ, ಆದ್ರೆ ಆ ಮಾಹಿತಿ ತಿಳಿಬೇಕಾಗಿತ್ತು, ತಿಳಿಸಿದೀನಿ ನೋಡಿ. ಇನ್ನೇನು ಕ್ವಶನ್ಸ್ ಕ್ವೈರೀಸ್ ಇದ್ರೆ ಅಂದ್ರೆ ಇರ್ತವೆ, ಯಾಕಂದ್ರೆ ಬಹಳಷ್ಟು ಜನರಿಗೆ ಹಣ, ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಹಣ ಜಮಾ ಆಗ್ತಾ ಇಲ್ಲ, ಅದಕ್ಕೋಸ್ಕರ ಅವರು ಕೂಡ ಕೇಳ್ತಾ ಇರ್ತಾರೆ. ಕಮೆಂಟ್ ಮಾಡಬೇಡಿ, ಬೇಕಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ಡೆಫಿನೆಟ್ಲಿ ನಾನು ನಿಮಗೆ ರಿಪ್ಲೈ ಕೊಡ್ತೀನಿ. ಏನ್ ನಿಮಗೆ ಪ್ರಾಬ್ಲಮ್ ಆಗಿದೆ, ಅದನ್ನ ಸೊಲ್ಯೂಷನ್ ಏನ್ ಪಡ್ಕೊಳ್ಬೇಕು ಅನ್ನುವಂಥದ್ದನ್ನ ನಾನು ಹೇಳ್ತೀನಿ. ಅಲ್ಲಿ ನನಗೆ ಕಮೆಂಟ್ ಒಂದು ಮೆಸೇಜ್ ಹಾಕಿ ಸಾಕು, ನಾನು ರಿಪ್ಲೈ ಕೊಡ್ತೀನಿ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬೇಡಿಕೆ ಫ್ರೆಂಡ್ಸ್.